ದಿವಂಗತ ಲಿಂಗೈಕ್ಯ ಚನ್ನವೀರ ಮಹಾಸ್ವಾಮಿಗಳ ಒಂದು ಜಮೀನನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿಯೇ ಇವತ್ತ K S R T C ಇಲಾಖೆಗೆ ಕೊಟ್ಟು ಕೊಡಮಾಡಿದ್ದು. ಇಲ್ಲಿವರೆಗೆ ಅವರ ಹೆಸರು ಇಡಬೇಕನ್ನೋದು ಸಾಕಷ್ಟು ಪ್ರಯತ್ನಗಳು ನಡೆದಿದ್ದು. ಆದರೂ ಸಹಿತ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಪರಮ ಪೂಜ್ಯರಾದ ಡಾಕ್ಟರ್ ಪ್ರಭು ಸಾರಂಗದೇವ್ ಶಿವಾಚಾರ್ಯರು ನನಗೊಮ್ಮೆ ಕರೆದು ಇದ್ರ ಬಗ್ಗೆ ವಿವರಣವಾಗಿ ಹೇಳಿದ್ರು. ಅದ್ರ ಜೊತೆಗೆ ಹಿರಿಯ ಪತ್ರಕರ್ತರಾದ ಶಾಂತು ಹಿರೇಮಠ ಸುದಕ್ಕೆ ಸಹಿತ ನನಗೆ ಆ ಒಂದು ಬಸ್ ನಿಲ್ದಾಣಕ್ಕೆ ಚನ್ನವೀರ ಮಹಾಸ್ವಾಮಿಗಳ ಹೆಸರಿಡ್ಲಿಕ್ಕೆ ತಾವು ಪ್ರಯತ್ನ ಮಾಡ್ಬೇಕಂತೇಳಿ ಸಲಹೆ ಮತ್ತು ಮಾರ್ಗದರ್ಶನ ಕೊಟ್ಟಿದ್ರು. ಈ ಎಲ್ಲ ಅಂಶಗಳನ್ನು ಒಳಗೊಂಡು ಸನ್ಮಾನ್ಯ ಈಗಿನ ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿ ಅವರಿಗೆ ನಾನು ಭೇಟಿಯಾದಾಗ ಬಹಳ ಒಳ್ಳೆಯ ರೀತಿಯಿಂದ ಅವರು ಈ ಒಂದು ಕಾರ್ಯಕ್ಕೆ ಸ್ಪಂದನೆ ಮಾಡಿ, ವಿಶೇಷವಾಗಿ ಕೆ ಎಸ್ ಆರ್ ಟಿ ಸಿಯ ವಿಭಾಗೀಯ ಕಲಬುರಗಿಯಲ್ಲಿ ವಿಶೇಷವಾದ ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಪರಮ ಪೂಜ್ಯರಾದ ಚನ್ನವೀರ ಮಹಾಸ್ವಾಮಿಗಳ ಹೆಸರನ್ನು ಸಿಂದಗಿ ಬಸ್ ನಿಲ್ದಾಣಕ್ಕೆ ಇಡಬೇಕು ಅನ್ನೋದು ಅವತ್ತಿನ ಸಂದರ್ಭದಲ್ಲಿ ಠರಾವು ಮಾಡಿ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿನಂದು ಸರ್ಕಾರದಲ್ಲಿ ಸಹಿತ ಇವತ್ತ ಆದೇಶ ಆಗಿತ್ತು. ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಆ ನಿಟ್ಟಿನಲ್ಲಿ ಇವತ್ತು ಸ್ಥಳೀಯವಾಗಿ ನಾವೇ ಕಾರ್ಯಕ್ರಮ ಮಾಡಬಹುದಾಗಿತ್ತು. ಆದ್ರೆ ನಾನು ಸನ್ಮಾನ್ಯ ಸಾರಿಗೆ ಸಚಿವರಾದ ramalingareddy ಅವರಿಗೆ ನಾ ಮನವಿ ಮಾಡಿಕೊಂಡಾಗ ನೀವೇ ಸಿಂದಗಿ ಪಟ್ಟಣಕ್ಕೆ ಬಂದು ದಿವಂಗತ ಚನ್ನವೀರ ಮಹಾಸ್ವಾಮಿಗಳ ಹೆಸರನ್ನು ಬಸ್ ಸ್ಟ್ಯಾಂಡ್ದಲ್ಲಿ ತಾವೇ ಅನಾವರಣಗೊಳಿಸಿದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆ ಬರ್ತದೆ ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಆ ಮನವಿಗೆ ಒಪ್ಕೊಂಡು ನಾಳೆ ಎಂಟನೇ ತಾರೀಕಿನಂದು ಮಧ್ಯಾಹ್ನ ಒಂದು ಗಂಟೆಗೆ ಬಸ್ ಸ್ಟ್ಯಾಂಡ್ನಲ್ಲಿ ನಡೆಯುತ್ತಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ನಾಮಕರಣ ಕಾರ್ಯಕ್ರಮದ ಜೊತೆಗೆ ಇವತ್ತು ಕೆ ಎಸ್ ಆರ್ ಟಿ ಸಿಬ್ಬಂದಿಗಳ ಹದಿಮೂರು ವಸತಿ ಗೃಹಗಳು ಬಹಳ ಒಳ್ಳೆ ರೀತಿಯಿಂದ ವಸತಿ ಗೃಹಗಳನ್ನು ಇವತ್ತ ಇವತ್ತು ನಿರ್ಮಾಣ ಆಗ್ಯಾವ. ಆ ಅವನ್ನು ಇವತ್ತ ಲೋಕಾರ್ಪಣೆಗೊಳಿಸುವಂತ ಕಾರ್ಯಕ್ರಮ ಸಹಿತ ನಾವು ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆ ಈ ಒಂದು ಕಾರ್ಯ ಮಾಡಿದ್ದಕ್ಕಾಗಿ ಇವತ್ತು ಸಾರಿಗೆ ಸಚಿವರಾಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾ ವಿಶೇಷ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಇವತ್ತ ವಿಶೇಷವಾದ ಅಭಿನಂದನೆಗಳನ್ನು ಹೇಳ್ತೀನಿ. ಅದಕ್ಕೆ ಈ ನಾಳೆ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತ ಸಾರಂಗ ಮಠದ ಎಲ್ಲ ಭಕ್ತಾದಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಆ ಕಾರ್ಯಕ್ರಮದಲ್ಲಿ ಆಗಮಿಸಿ ಶೋಭೆಯನ್ನು ತರಬೇಕು. ತಮಗೆಲ್ಲರಿಗೂ ಸರ್ವರಿಗೂ ಸ್ವಾಗತ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ತಾವು ಸಹಿತ ಆ ಕಾರ್ಯಕ್ರಮದಲ್ಲಿ ಒಂದ್ ಗಂಟೆಗೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮಾಧ್ಯಮದ ಸ್ನೇಹಿತರು ನಮಗೆ ಸಹಕಾರ ಕೊಡ್ಬೇಕಂತೇಳಿ ಈ ಮಾಧ್ಯಮದ ಗೋಷ್ಠಿ ಮೂಲಕ ತಮ್ಮ ವಿನಂತಿ ಮಾಡ್ಕೊತೀವಿ. ಅಲ್ಲಿ ಇದ್ರ ಮೇಲೆ ಡಿಪೋ ಡಿಪೋ ಪಕ್ಕಕ್ಕೆ.